ಅವರ ಹೆಸರನ್ನ ಇಡ್ತಾರೆ. ಅದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ನಾವು ಬನ್ನಿ, ಮುಂದೆ ಬನ್ನಿ. ಉದ್ಯೋಗ ಖಾತ್ರಿ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಇಂತಿಷ್ಟು ನಿರ್ದಿಷ್ಟವಾದಂಥ ಮಾನವ ದಿನಗಳನ್ನು ಕೊಡೋದ್ರ ಮೂಲಕ ಅವರಿಗೆ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಾರೆ. ಅವರಿಗೆ ಜಾಬ್ ಕಾರ್ಡ್ಸ್, ಕೆಲಸದ ಒಂದು ಐಡೆಂಟಿಟಿ ಕಾರ್ಡನ್ನು ಕೊಟ್ಟು ಆ ಊರಿನಲ್ಲಿ ಆ ಪಂಚಾಯಿತಿಯಲ್ಲಿ ಎಷ್ಟು ಗ್ರಾಮಗಳು ಬರುತ್ತೆ ಅಷ್ಟು ಗ್ರಾಮಗಳ ಗ್ರಾಮಗಳಲ್ಲಿ ಕೆಲಸಗಳನ್ನು, ಕಾಮಗಾರಿಗಳನ್ನು ತಗೊಳ್ಬೋದು ಅಂತ ಹೇಳಿ ತೀರ್ಮಾನ ಮಾಡಿ ಆ ಆಧಾರದ ಮೇಲೆ ಮಾನವ ದಿನಗಳು ಅಂತ ಲೆಕ್ಕ ಹಾಕಿ ಪ್ರತಿ ಪಂಚಾಯಿತಿಗೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಪಂಚಾಯಿತಿಗೆ ಅವರಿಗೆ ಅವರ ಅಧೀನದಲ್ಲಿ ಬರ್ತಕ್ಕಂಥ ಬನ್ನಿ ರಾಜ, ಅಧೀನದಲ್ಲಿ ಬರ್ತಕ್ಕಂಥ ಕಾಮಗಾರಿಗಳನ್ನು ತಗೊಳ್ಬೋದು. ಇದರಲ್ಲಿ ಬಹಳ ಮುಖ್ಯವಾಗಿ ಆಗುವಂಥ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಒಂದು ಅವರಿಗೆ ಉದ್ಯೋಗವನ್ನು ಕೊಡೋದು. ಆ ನಿರುದ್ಯೋಗದ ಏನು ನಿರುದ್ಯೋಗ ಇದೆ ಅದನ್ನು ತೆಗೆಯುವಂಥ ಕೆಲಸ ಆಗುತ್ತೆ. ಎರಡನೇದು, ಅವರಿಗೆ ಒಂದು ದಿವಸಕ್ಕೆ ಇಷ್ಟು ಹಣ ಅಂತ ಹೇಳಿ ಅವರಿಗೆ ನಿಗದಿತವಾಗಿ ಹಣವನ್ನು ಕೊಡುವಂಥದ್ದು, ಅದು ಅವರ ಆರ್ಥಿಕ ವ್ಯವಸ್ಥೆಗೆ ಪುಷ್ಟಿ ಕೊಡುತ್ತೆ. ಮತ್ತು ಮೂರನೇದು, ಆಸ್ತಿ ಸೃಷ್ಟಿಯಾಗುತ್ತೆ, ಅಸೆಟ್ ಕ್ರಿಯೇಷನ್. ನಾವು ಇವತ್ತು ಶಾಲೆ ಕಟ್ಟಿದ್ದೇವೆ, ಚರಂಡಿ ಮಾಡಿದ್ದೇವೆ, ರಸ್ತೆ ಮಾಡಿದ್ದೇವೆ, ಇದೆಲ್ಲ ಅಸೆಟ್ ಕ್ರಿಯೇಷನ್ ಆಗುತ್ತೆ. ಸೊ ಮೂರು ವಿಚಾರಗಳಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆಯ ಫಲ ಪ್ರತಿಯೊಬ್ಬ ಜನಸಮುದಾಯಕ್ಕೆ ಸಿಕ್ಕತ್ತೆ, ಪ್ರತಿಯೊಂದು ಹಳ್ಳಿಯಲ್ಲೂ ಸಿಕ್ಕತ್ತೆ ಅಂತ ಹೇಳಿ ಬಹಳ ಚರ್ಚೆಗಳನ್ನು ಮಾಡಿ ಈ ತೀರ್ಮಾನವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಅನುಷ್ಠಾನಕ್ಕೆ ತಂತು. ಕಳೆದ ಇಪ್ಪತ್ತು ವರ್ಷಗಳಿಂದ ಕೋಟ್ಯಾಂತರ ಜನ ಇಡೀ ದೇಶದಲ್ಲಿ ಕೂಲಿ ಕಾರ್ಮಿಕರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಅಥವಾ ಹಾಗೆ ನಿರುದ್ಯೋಗದಲ್ಲಿದ್ದಂಥ ಜನ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿಯ ಅಸೆಟ್ಟು ಕ್ರಿಯೇಟ್ ಆಗಿದೆ, ಪ್ರತಿಯೊಂದು ಹಳ್ಳಿಯಲ್ಲೂ ಆಗಿದೆ. ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಮಾಡಿದ್ದಾರೆ, ಎಲ್ಲ ರಾಜ್ಯದಲ್ಲೂ ಯಶಸ್ವಿಯಾಗಿ ಮಾಡಿದ್ದಾರೆ. ಪಕ್ಷಾತೀತವಾಗಿ ಯಾವುದೇ ಸರ್ಕಾರ, ಯಾವುದೇ ಪಕ್ಷದ ಸರ್ಕಾರ ಬಂದಾಗ್ಯೂ ಕೂಡ ಆ ಸರ್ಕಾರಗಳು ಅದರ ಫಲವನ್ನು ಪಡೆದಿದ್ದಾರೆ, ಆ ಜನ ಪಡೆದಿದ್ದಾರೆ.
ತುಮಕೂರು ಅಂತ ಇಡೀ ದೇಶದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆ ರೀತಿಯ ಸಮಾವೇಶಗಳನ್ನು ಮಾಡೋದರ ಮೂಲಕ, ಚುನಾಯಿತ ಪ್ರತಿನಿಧಿಗಳ ಮೂಲಕ ನಾವು ಜನರಿಗೆ ಈ ಒಂದು ಹೊಸ ಕಾಯ್ದೆನಲ್ಲಿರ್ತಕ್ಕಂಥ ಮಾರಕವಾದಂತಹ ಅಂಶಗಳನ್ನು ಮನವರಿಕೆ ಮಾಡ್ತಕ್ಕಂಥ ಕೆಲಸ. ಆ ನಂತರ ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಈ ರೀತಿ ಸಮಾವೇಶಗಳನ್ನು ಮಾಡಿ, ಏನು ದೊಡ್ಡ ಸಮಾವೇಶನೇ ಮಾಡಬೇಕು ಅಂತಿಲ್ಲ, ಜನರಿಂದ ಜನರಿಗೆ ಇದರ ಆಗು ಹೋಗುಗಳ ಬಗ್ಗೆ ಮನವರಿಕೆ ಮಾಡುವಂತಹ ನಿರಂತರವಾದಂತಹ ಕೆಲಸವನ್ನು ನಮ್ಮ ಪಕ್ಷ ಮಾಡಬೇಕು ಅಂತಕ್ಕಂಥದ್ದು ಎ I C ಸಿಯ ಸೂಚನೆಯೂ ಕೂಡ ಇದೆ. ಅದರಂತೆ ನಾವೆಲ್ಲರೂ ಕೂಡ ಕೆಲಸನೂ ಕೂಡ ಮಾಡ್ತೇವೆ ಅವರ ಸೂಚನೆಯಂತೆ. ಮತ್ತು ಇವತ್ತು ಏನು ಈ ಒಂದು ಪತ್ರಿಕಾಗೋಷ್ಠಿ ಇದು ಪ್ರಾರಂಭ ಇಲ್ಲಿ ನಿನ್ನೆ ಇಲ್ಲ ಮೊನ್ನೆ ನಮ್ಮನ್ನು ಎಲ್ಲನೂ ಕೂಡ ನಮ್ಮ ಬೆಂಗಳೂರಲ್ಲಿ ಕೆ ಪಿ ಸಿ ಸಿ ವತಿಯಿಂದ ಸಭೆಯನ್ನು ಕೂಡ ಕರೆದು ಅಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಹೆಚ್ಚು ಮನವರಿಕೆ ಮಾಡಿದ್ದಾರೆ. ನಾವು ಕೂಡ ಇನ್ನು ಮುಂದಕ್ಕೆ ಅದನ್ನು ಗ್ರಾಸ್ ರೂಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ, ಬರೀ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋದು, ಪ್ರೆಸ್ ಕಾನ್ಫರೆನ್ಸಲ್ಲಿ ಬರ್ಕೊಳ್ಳೋದು, ಟಿ ವಿಲಿ ಬಂದ್ಬಿಡೋದಲ್ಲ. ಪ್ರತಿಯೊಬ್ಬ ಸಾಮಾನ್ಯ ರೈತನಿಗೆ, ಸಾಮಾನ್ಯ ಕೂಲಿ ಕಾರ್ಮಿಕರಿಗೂ ಕೂಡ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟು ಅವರು ಕೂಡ ಒಂದು ಅಭಿಪ್ರಾಯವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಇದರಲ್ಲಿ ತಮ್ಮೆಲ್ಲರ ಸಹಕಾರನೂ ಕೂಡ ಇರಬೇಕು. ಯಾಕೆಂದರೆ ನಾವು ಎಷ್ಟೇ ಹೇಳಿದ್ರು ಕೂಡ ಸುದ್ದಿ ಮಾಧ್ಯಮದ ತಾವೆಲ್ಲ ಸ್ನೇಹಿತರೇನಿದ್ದೀರಿ, ಇದ್ರದ್ದು ಬರೀ ಹನ್ನೊಂದು ಸಾವಿರ ಕೋಟಿ ದುಡ್ಡು, ನಾಲ್ಕು ಕೋಟಿ ಪಾವಗಡ, ಬರೀ ಇಂಥವಲ್ಲ. ಅದು ಹೇಳಿ, ಅದ್ರ ಜೊತೆಯಲ್ಲಿ ಜನಪರವಾಗಿದ್ದಂತಹ ಕಾರ್ಯಕ್ರಮಗಳು ಯಾವೆಲ್ಲ ಇದ್ದಾವೆ, ಆ ಜನಪರ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡತಕ್ಕಂಥದ್ದು ಅಂತ ಹೇಳಿದ್ರೆ ಬರೀ ಕಾಂಗ್ರೆಸ್ ರಾಜ್ಯಗಳಿಗೆ ಮನಮೋಹನ್.